Hi, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಎಸ್, ರೆಡಿ ಆಗಿದ್ದೀನಿ, ಕೆಲಸಕ್ಕೆ ಹೋಗಬೇಕು, ಟೈಮ್ ಆಗ್ತಾ ಉಂಟು. ಯಾಕೆ ವಿಡಿಯೋ ಸ್ಟಾರ್ಟ್ ಮಾಡಿ ಹೋಗಬಾರ್ದು ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಎಸ್, ಇವತ್ತು ನಾನು ಯಾಕೋ ನನಗೆ ಹೊಸ ಡ್ರೆಸ್ ಹಾಕೋಬೇಕನ್ನಿಸ್ತು, ಅದಕ್ಕೆ ಹೊಸ ಡ್ರೆಸ್ ಹಾಕೊಂಡಿದ್ದೀನಿ ನೋಡಿ. ಹೊಸದಂದರೆ ಹೊಸದೇನಲ್ಲ, ಜಸ್ಟ್ ನಾನು ಸ್ವಲ್ಪ ಡ್ರೆಸ್ಗಳನ್ನ ಕಾಯ್ದಿಡ್ತೀನಿ, ಜಾಸ್ತಿ ವೇಸ್ಟ್ ಮಾಡಲ್ಲ. ಸುಮ್ಮನೆ ಎಲ್ಲಿಗಾದರೂ ಹೋಗಬೇಕು ಅಂದರೆ ಮಾತ್ರ ಇದು ಮಾಡ್ತೀನಿ. ಇವತ್ತು ಅನ್ನಿಸ್ತೆ ಯಾಕೋ ಅಯ್ಯೋ ಇವತ್ತಿರೋದು ನಾಳೆ ನಾವೇ ಇರ್ತೀವೋ ಇಲ್ವೋ, ಚೆನ್ನಾಗಿ ಎಂಜಾಯ್ ಮಾಡಿ ಚೆನ್ನಾಗಿ ಹೊಸ ಹೊಸ ಬಟ್ಟೆ ಹಾಕ್ಕೊಂಡು ಹೋಗಬೇಕು ಅಂತ ಏನೋ ಅನ್ನಿಸ್ತಪ್ಪ ಇವತ್ತು, ಅದಕ್ಕೆ ಹೊಸ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಹೆಂಗೆ ತೋರಿಸೋದು ಇವಾಗ ನಾನು ಹೊಸ ಡ್ರೆಸ್ಸು? ಇಷ್ಟೇ ಕಾಣೋದು, ಫುಲ್ ಗೌನ್ ಇದೆ ಅಷ್ಟೇ, ಇನ್ನೇನಿಲ್ಲ. ಇದು ಜಸ್ಟ್ ಇದೇನು ಕಾಸ್ಟ್ಲಿಯೆಸ್ಟ್ ಬಟ್ಟೆ ಏನಲ್ಲ, ಏನು ಒಂದು 500ಗೆ ಇರ್ಬೋದು ಅಷ್ಟೇ. ಬಟ್ ನನಗೆ ಅಷ್ಟೇ ಅದು ಒಂದು ಜಾಸ್ತಿ. ಸೊ ಹಾಗಾಗಿ ಯಾಕೆ ವೀಡಿಯೋ ಮಾಡಬಾರ್ದು ಅಂತ ವೀಡಿಯೋ ಮಾಡಿದೆ. ಇದು ಪರ್ಫ್ಯೂಮು ನಮ್ಮ ಅಣ್ಣ ಕೊಟ್ಟಿದ್ದು. ಸೊ ರೇಟ್ ಏನೋ ಒಂದು 600 to 700 rupees ಇರ್ಬೋದು. ನಮ್ಮ ಅಣ್ಣ ಕೊಟ್ಟಿದ್ದಾನೆ. ನಾನು ಪರ್ಫ್ಯೂಮ್ ಕೊಡಲ್ಲ, ಏನು ಕೊಟ್ರು ಪರ್ಫ್ಯೂಮ್ ಕೊಡಲ್ಲ, ಬಟ್ ಕೊಟ್ಟಿದ್ದಾನೆ ಅಂತಂದರೆ ತಿಳ್ಕೊಳ್ಳಿ, ಅರ್ಥ ಆಯ್ತಾ? <laughs> ಹಿಂಗೆ ಒಂದು ತಮ್ನೇಲ್ ಆಗುತ್ತೆ, ಓಕೆ ಅಲ್ವಾ? ಸೊ ನನಗೆ ಟೈಮ್ ಆಗ್ತಾಯಿದೆ, ಆಮೇಲೆ ಹೋಗ್ತಾ ಹೋಗ್ತಾ ಆದರೂ ಸಿಗ್ತೀನಿ, ಇಲ್ಲ ಬಂದಮೇಲಾದರೂ ಸಿಗ್ತೀನಿ, ಓಕೆನಾ? ಬಾಯ್ ಬಾಯ್. ಈ ಮತ್ತೆ ಏನಿಲ್ಲ, bye bye. Hi, good evening ಎಲ್ರಿಗೂ. ಇಲ್ಲಿ ನೋಡಿ, ನಾನು ಒಂದೇ ಒಂದು ಬಟ್ಲು ಅಕ್ಕಿನ ಹಾಕಿಟ್ಟಿದ್ದೀನಿ, ಫುಲ್ ನೀರು ಹಾಕಿಟ್ಟಿದ್ದೀನಿ. ಯಾಕಂದರೆ ನನಗೆ ಇವತ್ತು ಹೆಂಗಂದರೆ ಫುಲ್ಲು ಮೆತ್ತಗೆ ಮೆತ್ತಗೆ ಹಂಗೆ ನುಂಗಬೇಕು ಆ ಥರ ಅನ್ನಿಸ್ತೈತೆ. ಅದಕ್ಕೆ ನಾನು ಅಷ್ಟೊಂದು ಹಂಗೆ ಒಂದೇ ಒಂದು ಬಟ್ಲು ಅಕ್ಕಿನ ನೆನೆಹಾಕಿಟ್ಟಿದ್ದೀನಿ. ಅದನ್ನು ಜಾಸ್ತಿ ನೀರು ಹಾಕಿಬಿಟ್ಟು ಇಟ್ಟಿದ್ದೀನಿ. ಒಂದು ಹಾಫ್ ಆ್ಯನ್ ಅವರ್ ಹಾಗೆ ಇಟ್ಟು ಆಮೇಲೆ ರೈಸ್ ಮಾಡ್ಕೊತೀನಿ. ಬಂದೇ ಇರಿ ಒಂದು ಎರಡೆರಡು ನಿಮಿಷ.
ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ಏನು ತಿನ್ನೋಕೆ ಮನಸ್ಸಿರಲ್ಲ, ಹಾಗಾಗುತ್ತೆ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಸ್ವಲ್ಪ ರೈಸು ಹಂಗೆ ಫುಲ್ ಮೆತ್ತಗೆ ಮಾಡಿಬಿಟ್ಟು ಮೊಸರು ಹಾಕ್ಕೊಂಡು ತಿಂದ್ಬಿಡೋಣ ಅಂತ. ಹಂಗೂ ನಂದು ಆಲ್ ಟೈಮ್ ಫೇವ್ರೇಟ್ ಅನ್ನ ಮೊಸರು. ಸೊ ಹಾಗಾಗಿ ನನಗೆ ಎಷ್ಟು ಸಾರಿ ಕೊಟ್ಟರು ಬೇಜಾರಾಗಲ್ಲ. ನಾನಿವತ್ತು ಮತ್ತೆ ಏನೋ ಒಂದು ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಬನ್ನಿ ತೋರಿಸ್ತೀನಿ ನಿಮಗೆ ಏನು ಮಾಡ್ತಾಯಿದ್ದೀನಿ ಅಂತ. ಅವತ್ತು ನಾನು ಚಿಕ್ಕಿ ಮಾಡೋಕ್ಕೆ ಹೋಗಿ ಕೆಟ್ಟೋಗಿತ್ತು. ಇನ್ನೊಂದು ಚಿಕ್ಕಿ ಬಂದಿತ್ತು ಅಂದರೆ ಹಂಗೆ ಒಂದರಲ್ಲಿ ಎರಡು ಮಾಡಿ ಕಡಲೆಕಾಯಿನ ಹಾಕಿದ್ದೆ, ಅದಾಗಿತ್ತು. ಬಟ್ ಪುಡಿ ಪುಡಿ ಇರುತ್ತೆ ನೋಡಿ, ಆ ಚಿಕ್ಕಿ ಬೇಕು ನನಗೆ, ಅದು ಆಗಿಲ್ಲ. ಇವತ್ತು ಮತ್ತೆ ಟ್ರೈ ಮಾಡ್ತಾಯಿದ್ದೀನಿ. ಅದನ್ನು ಆಗೋವರೆಗೂ ನಾನು ಟ್ರೈ ಮಾಡ್ತಾನೆ ಇರ್ತೀನಿ, ಮಾಡ್ತಾನೆ ಇರ್ತೀನಿ, ಮಾಡ್ತಾನೆ ಇರ್ತೀನಿ. ಇಲ್ಲಿ ನೋಡಿ, ನಾನು ಸ್ವಲ್ಪನೇ ನೀರು ಹಾಕ್ಕೊಂಡು ಫಸ್ಟು, ತುಂಬ ಬಿಸಿಯಾಗಿದೆ, ನೀರು ಇದು ಹಾಕ್ಕೊಂಡಿದ್ದೀನಿ, ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಸಾಕಲ್ವಾ? ಹಾಂ, ಓಕೆ. ಇವಾಗ ಇದು ಆಗೋವರೆಗೂ ಹಂಗೆ ಕಲಿಸ್ತಾ ಇರ್ತೀನಿ, ಕಲಿಸ್ತಾ ಇರ್ತೀನಿ. ಅದನ್ನೇನು ಗೊತ್ತಾ, ಚೆನ್ನಾಗಿ ರೆಡ್ ಆಗೋವರೆಗೂ ನಾನು ಕಲಿಸ್ತಾನೆ ಇರ್ತೀನಿ. ನಿಮಗೆ ಹಾಕುವಾಗ ಸಿಗ್ತೀನಿ ರೀ. ಅವತ್ತಿನ ಥರ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗೋದು ಬೇಡ ಅಂತ ನಾನೇನು ಮಾಡಿದ್ದೀನಿ, ಇಲ್ಲಿ ನೋಡಿ, ಇದನ್ನು ಮೊದಲೇ ರೆಡಿ ಮಾಡ್ಕೊಂಡಿಟ್ಟಿದ್ದೀನಿ. ಇದಕ್ಕೆ ಎಣ್ಣೆ ಸವರಿ ಇಟ್ಬಿಟ್ಟಿದ್ದೀನಿ. ಇದನ್ನು ನೀರನ್ನ ಇಲ್ಲಿ ರೆಡಿ ಮಾಡಿಟ್ಟಿದ್ದೀನಿ, ಯಾಕಂದರೆ ಇದು ಪಾಕ ಆದ ತಕ್ಷಣ ಪಟ್ ಅಂತ ಹಾಕೋಕ್ಕೆ ಅಂತ. ಇವಾಗ ಇವಾಗ ಸ್ವಲ್ಪ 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 ರೆಡಿ ಆಗ್ತಾ ಉಂಟು. ಅದು ತಕ್ಕೊಂಡು ಇಟ್ಕೊಂಡು ಬಿಡ್ತೀನಿ ಒಂದು ಚೂರೇ ಚೂರು.
ನಾನು ಈ ಸಾರಿ ಜಾಸ್ತಿ ವೇಸ್ಟ್ ಮಾಡಲ್ಲ, ಇಷ್ಟೇ ಇಷ್ಟು ತಗೊಂಡಿರೋದು. ಯಾಕಂದರೆ ಲಾಸ್ಟ್ ಟೈಮ್ ತುಂಬ ವೇಸ್ಟ್ ಮಾಡಿಬಿಟ್ಟೆ ನಾನು ಆ್ಯಕ್ಚುಲಿ. ಎಸ್ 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 ಎಸ್, ಬರ್ತಾ ಉಂಟು ಇವಾಗ ಒಂದು ಸ್ವಲ್ಪ ಸ್ವಲ್ಪ. ಇಲ್ಲಿ ನೋಡಿ, ಯಾರೋ ಯೂಟ್ಯೂಬಲ್ಲಿ ಹೇಳಿದ್ರು ಹಿಂಗೆ ಹಿಂಗೆ ಮಾಡಿದರೆ ಹಿಂಗೆ ಉಂಡೆ ಕಟ್ಟಬೇಕು ಚೆನ್ನಾಗಿ ಅಂತ. ಸೊ ಇದು ಉಂಡೆ ಅದಕ್ಕೆ ಬಂದಿದೆ ಅಂತ ಅಂದ್ಕೊತೀನಿ. ಎಸ್, ಬಂದ್ಬಿಟ್ಟಿದೆ, ಆಗಿದೆ ಇದು. ಇನ್ನೊಂದು ಚೂರು ಕಲಿಸ್ಲಾ ಬೇಡವಾ, ಕಲಿಸ್ಲಾ ಬೇಡವಾ ಅಂತ. ಹಿಂಗೆ ಬರ್ತಾ ಇದೆ ನೋಡಿ. ಇವತ್ತು ನಾನು ಬೆಲ್ಲದಿಂದ ಮಾಡ್ತಾ ಇಲ್ಲ, ಮನೇಲೇ ಸಕ್ಕರೆ ಇತ್ತಲ್ವ, ಸಕ್ಕರೆಯಿಂದ ಮಾಡ್ತಾ ಇದ್ದೀನಿ ನಾನು. ಎಲ್ಲರೂ ಬೆಲ್ಲದಿಂದ ಮಾಡಿದರೆ ನಾನು ಸಕ್ಕರೆಯಿಂದ ಮಾಡ್ತಾ ಇದ್ದೀನಿ. ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಿನ್ನೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾಳೆ, ಮತ್ತೆ ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು ವೀಡಿಯೋನ. ನೋಡಿ, ನಾನು ದೋಸೆ ಹಾಕ್ಕೊತಾ ಇದ್ದೀನಿ, ನನಗೆ ರೆಡಿ ಆಗಿದ್ದೀನಿ, ದೋಸೆ ಹಾಕ್ಕೊತಾ ಇದ್ದೀನಿ. ಈ ದೋಸೆ ಮಾಡಿದ ದಿವಸ ಇಷ್ಟೇ ಕತೆ ಇರುತ್ತೆ, ಅದಕ್ಕೆ ನಾನು ದೋಸೆ ಹಾಕೋಕ್ಕೆ ಹೋಗಲ್ಲ. ಪಟ್ಟ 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 ಅಂತ ಉರಿತಾ ಇದೆ, ಯಾಕೋ ಇದು ಗೊತ್ತಿಲ್ಲ.
ಗ್ಯಾಸ್ ಮುಗೀತೇನೋ ಅಂತ ಭಯ ಆಗ್ತೈತೆ. ಸರಿ, ಇದಾದ್ಮೇಲೆ ಸಿಗ್ತೀನಿ ರೀ. ಒಂದೊಂದು ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಟೆನ್ಷನ್, ರಾತ್ರಿ ಟೆನ್ಷನ್. ಯಪ್ಪ, ಒಂದು ಮುಗೀತಾ ಒಂದು ಮತ್ತೆ ಎಲ್ಲಿಂದನೋ ಬರುತ್ತೆ. ದೋಸೆ ಎಲ್ಲರ ಮನೆಯಲ್ಲೂ ದೋಸೆ ತೂತ್ ಅಂತಾರಲ್ಲ, ಹಂಗೆ ನಂದು ಲೈಫಲ್ಲೂ ಹಂಗೆ ಇದೆ. ಆಮೇಲೆ ಸಿಗ್ತೀನಿ, ಬಾಯ್. ಬಾಯ್. Hello, good morning. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗು. ಇದು <coughs> ಬಂದುಬಿಟ್ಟು ಏನೇನು ಲೇಟ್ ಆಗಿತ್ತು ಎದ್ದೇಳೋಕ್ಕೆ. ಫಸ್ಟ್ ಆಫ್ ಆಲು ಏನೇನು ಮಾಡ್ತಾಯಿದ್ದೀನಿ ಅಂತ ನನಗೆ ಗೊತ್ತಾಗ್ತಾ ಇರಲಿಲ್ಲ. ನಾವು ಆ್ಯಕ್ಚುಲಿ ಡೈಲಿ ಕರೆಕ್ಟಾಗಿ ಎದ್ದೇಳ್ತೀವಲ್ಲ, ಅದೇ ಕರೆಕ್ಟು. ನಮಗೆ ಟೈಮ್ ಕರೆಕ್ಟಾಗಿ ಮೇಂಟೈನ್ ಆಗುತ್ತೆ. ಲೇಟಾಗಿತ್ತು ಇವತ್ತು ಎದ್ದೇಳೋದು. ನಮ್ಮ ತಂದೆ, ನಾನು ಎದ್ದಿದ್ದೆ ಆ್ಯಕ್ಚುಲಿ. ನಮ್ಮ ತಂದೆ ಏನಂದರು ಅಂದರೆ, ಇನ್ನೊಂದು ಸ್ವಲ್ಪ ಮಲ್ಕೊ ಮಗ, ಇವತ್ತು ಟಿಫನ್ ಏನು ಬೇಡ, ಬಾಕ್ಸ್ ಏನು ಬೇಡ ಅಂತ ಅಂದರು. ಸೊ ಹಾಗಾಗಿ ನಾನೇನು ಮಾಡಿದೆ, ಇನ್ನೊಂದು ಸ್ವಲ್ಪ ಮಲಗಿದ್ನ, ಎಚ್ಚರನೇ ಆಗಿಲ್ಲ. ಯಪ್ಪ, ನಾನೇನು ಮಾಡ್ತಾಯಿದ್ದೀನಿ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಹಂಗೂ ಪಟಾಪಟ ಅಂತ ಟೊಮೊಟೊ ರೈಸ್ ಮಾಡಿಬಿಟ್ಟು, ಇಲ್ಲಿ ನೋಡಿ, ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು, ಟೊಮ್ಯಾಟೊ ಮಾಡಿಕೊಂಡು ಕಟ್ ಮಾಡಿಕೊಂಡು, ಅರ್ಜೆಂಟ್ ಅರ್ಜೆಂಟ್ಗೆ ಜಿಂಜರ್ ಗಾರ್ಲಿಕ್ ಪೇಸ್ಟೇ ಹಾಕಿಲ್ಲ ಅಂದರೂ ಒಂದು ರೇಂಜ್ಗೆ ಆಗಿತ್ತು ಟೊಮೆಟೊ ರೈಸು. ಅಷ್ಟೇನು ಬ್ಯಾಡ್ ಟೇಸ್ಟು ಇರಲಿಲ್ಲ, ಚೆನ್ನಾಗಾಗಿತ್ತು. ಹಂಗೆ ತಿಂದು ನಾನು ಮತ್ತು ಚಿನ್ನಿ ಮತ್ತು ನಮ್ಮ ಅತ್ತಿಗೆ ಮತ್ತು ಹನಿ. <laughs> ಅದೇ ಟೊಮೆಟೊ ರೈಸ್ 4 ಜನ ತಿಂದ್ವಿ ನಾವು. ನಮ್ಮ ಅತ್ತಿಗೆನೂ ಹೇಳ್ತಾಯಿದ್ರು ಚೆನ್ನಾಗಾಗಿತ್ತು ಅಂತ. ಹಂಗಾಗುತ್ತೆ ಒಂದೊಂದು ದಿವಸ. ಏನು ಮಾಡಿದ್ರೂ ಅರ್ಧಂಬರ್ಧ, ಏನು ಮಾಡಿದ್ರೂ ಅರ್ಧಂಬರ್ಧ ಹಂಗಾಗ್ತಾಯಿತ್ತು ಇವತ್ತು. ಯಾಕೋ ಒಂದೊಂದು ಡೇ ಹಂಗಿರುತ್ತಲ್ವ, ನಿಮಗೂ ಹಂಗಾಗುತ್ತಲ್ವ? ಒಂದೊಂದು ದಿವಸ ಎಷ್ಟು ಚೆನ್ನಾಗಿ ಪೀಸ್ ಆಫ್ ಮೈಂಡಿಂದ ಹೋಗುತ್ತೆ, ಒಂದೊಂದು ದಿವಸ ಏನು ಮಾಡಿದ್ರು ಇದು ನೆಮ್ಮದಿ ಅಂತ ಇರಲ್ಲ. ನೆಮ್ಮದಿ ಅನ್ನೋಕ್ಕೇನು ಲೇಟಾಗಿತ್ತು, ಅಲ್ಲಿ ಏನಂತಾರೋ, ಆಫೀಸಲ್ಲಿ ಏನಂತಾರೋ, ಆಫೀಸಲ್ಲಿ ಏನು ಅನ್ನಲ್ಲ ಅಂದರೂ ಕರೆಕ್ಟ್ ಟೈಮ್ಗೆ ಹೋಗಬೇಕು ಅಂತ ಹಂಗಿರುತ್ತಲ್ವ.
ಸೊ ಹಾಗಾಗಿ ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ. ಬಟ್ಟೆ ಬೇರೆ ನೆನೆ ಹಾಕಿದ್ದೆ ಜಾಸ್ತಿ ಒಗೆಯೋಕೆ, ಟವಾಲ್ಗಳೆಲ್ಲ ನೆನೆ ಹಾಕಿದ್ದೆ ಬಟ್ಟೆ ಒಗೆಯೋಕೆ. ಯಪ್ಪಾ, ಕೇಳಬೇಡಿ ಇವತ್ತು ನನ್ನ ಅವಸ್ಥೆ. ನೀವು ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಅರ್ಧಂಬರ್ಧ ವ್ಲಾಗ್ ಇದೆ ಇದು, ಎಲ್ಲನೂ ಅರ್ಧಂಬರ್ಧ ಅರ್ಧಂಬರ್ಧ ವ್ಲಾಗ್ ಇದೆ. ನೋಡಿ ಪ್ಲೀಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಮುಖ ಹೆಂಗಾಗಿದೆ ನೋಡಿ ನಂದು, ನೋಡೋ ಲಾಯಕ್ಕೆ ಇಲ್ಲ ಇವತ್ತು ನನ್ನ ಮುಖ ಹಂಗಾಗಿದೆ. ಡೈಲಿ ನಕ್ಕೊಂಡು ಹೇಳ್ತೀನಿ, ಇವತ್ತು ಹಂಗಾಯಿತು. ಅದು 3-4 ಸ್ಪೂನ್ ಸ್ವಲ್ಪ ನಮ್ಮದು ಚಿಲ್ಲಿ ಸ್ವಲ್ಪ ಖಾರ ಇರುತ್ತೆ, ಚಿಲ್ಲಿ ಪೌಡ್ರು, ಅದು ಸ್ವಲ್ಪ ಖಾರನೇ ಆಗಿತ್ತು ಟೊಮಾಟೊ ಬಾತು. ಬಟ್ ಏನಿಲ್ಲ, ಟೇಸ್ಟ್ ಇತ್ತು, ಹಾಗೇನಿಲ್ಲ, ಟೇಸ್ಟ್ ಇತ್ತು. ಅಷ್ಟೆಲ್ಲ ಮಾಡಿಕೊಂಡು ಬಟ್ಟೆ ಎಲ್ಲ ಜಾಸ್ತಿ ಜಾಸ್ತಿ ಒಗೆಯೋದಿತ್ತು, ಅಷ್ಟೆಲ್ಲ ಮಾಡಿಕೊಂಡು ಮತ್ತೆ ಇನ್ ಟೈಮ್ಗೆ ನಾನು ಆಫೀಸಲ್ಲಿದ್ದೆ. ಪಟ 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 ಅಂತ ಮಾಡಿಕೊಂಡು ಎಲ್ಲನೂ ಇನ್ ಟೈಮ್ಗೆ ಆಫೀಸಲ್ಲಿದ್ದೆ. ಚಿನ್ನಿ ಬೇರೆ ಹೆಲ್ಪ್ ಮಾಡಿದ್ಲು ನನಗೆ, ಹೊರಗಡೆ ಫುಲ್ಲು ಕಸ ಗುಡಿಸಿದ್ಲು, ಮನೇಲಿ ಅವಳೇ ಕಸ ಗುಡಿಸಿದ್ಲು, ಎಲ್ಲ ಹೆಲ್ಪ್ ಮಾಡಿದ್ಲು. ಇವತ್ತು ಒಂಥರ ಮಿಕ್ಸಪ್ ವ್ಲಾಗೇ ಅಂದ್ಕೊಳ್ಳಿ. 3 ದಿವಸದಿಂದ ಓಡ್ತಾನೆ ಇದೆ ನಂದು ವ್ಲಾಗು, ಒಂಥರ ಮಿಕ್ಸಪ್ ಅಂತಲೇ ಅಂದ್ಕೊಳ್ಳಿ. ಅಷ್ಟರಲ್ಲೇ ಮತ್ತೆ ನಮ್ಮ ತಂದೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದರು. ಅವ್ರಿಗೆ ಟೀ ಮಾಡಿಕೊಡೋಣ ಅಂತ, ಅವರು ಏನು ಬೇಡ ಮಗ, ಇವಾಗ ಲೇಟಾಗಿದೆ, ಬರೀ ಟೀ ಮಾಡಿಕೊಡು ಅಂತ ಹೇಳಿದ್ರು. ಸೊ ಹಾಗಾಗಿ ಮತ್ತೆ ಅವ್ರಿಗೆ ಟೀ ಮಾಡಿಕೊಟ್ಟು ನಾನು ಅವ್ರ ಜೊತೆ ಟೀ ಕುಡಿದೆ.
ಅವ್ರೇನು 31 ತಾರೀಕಿಗೆ ಲಾಸ್ಟ್ ಅದ ಫೀಸ್ ತುಂಬೋದು.
ನಮ್ಮಪ್ಪ ಅಂದರೆ ನಾನು ನಮ್ಮಪ್ಪನಿಗೆ ಅಂತ ಮಾಡ್ತೀನಲ್ಲ, ಆವಾಗಲೇ ನಾನು ಟೀ ಕುಡಿಯೋದು. ನೋಡಿ ನಮ್ಮ ಕುಕ್ಕರ್ಗೆ ನೋಡಿ ನೀವು ಬರ್ರಿ, ನಾನು ಎಲ್ಲೆಲ್ಲೋ ಎಲ್ಲೆಲ್ಲೋ ಇದ್ದೀನಿ ಇವತ್ತು.
ಅವು ನೋಡಿ ಮಗ ಪಗಾರ ಜಮಾ ಆಗ್ಯದಲ್ಲ.
ಕೊತ್ತಂಬರಿ ಸೊಪ್ಪು ಏನೇನೋ ಮಾಡಿದೆ, ನನಗೆ ಅರ್ಥ ಆಗಿಲ್ಲ ನಾನು ಇವತ್ತು ಏನೇನು ಮಾಡಿದೆ, ಯಾವ ರೈಸ್ ಅದು, ಅರ್ಧ ರೈಸೇ ಅರ್ಥ ಆಗಿಲ್ಲ ನನಗೆ. ಒಟ್ನಲ್ಲಿ ನಾನೊಂದು ಹೆಸರು ಕೊಟ್ಟೆ ಟೊಮೊಟೊ ರೈಸ್ ಅಂತ. ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿಲ್ಲ, ಏನೂ ಇಲ್ಲ.
Hi, good morning. ಇವತ್ತೆಲ್ಲ ಲೇಟ್ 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 ಆಯಿತು ನನಗೆ, ಟೂ ಮಚ್ ಲೇಟ್ ಆಗ್ತಾಯಿದೆ. ಲೇಟಾಗಿ ಎದ್ನಾ, ಲೇಟಾಗಿ ಎದ್ದಿದ್ದಕ್ಕೆ ಇದು ಪನಿಷ್ಮೆಂಟ್ ನನಗೆ, ಒಳ್ಳೆ ಪನಿಷ್ಮೆಂಟು. ಚಿನ್ನಿ ಪಾಪ ತಿಂಡಿ ತಿಂದೇ ಹೋಯ್ತು, ಹಂಗೇನೆ ಹೋಗಿದ್ದಾಳೆ ಅವಳು. ಬರ್ತಾಳೆ ಇವಾಗ 10:30ಗೆಲ್ಲ ಬರ್ತಾಳೆ ಅವಳು, ಎಕ್ಸಾಮ್ ನಡೀತಾ ಇದೆ. But so sad. ಇವತ್ತು ನಾನು ಟೊಮೊಟೊ ರೈಸ್ ಮಾಡಿದ್ದೀನಿ. ವೀಡಿಯೋನ ಅರ್ಧಂಬರ್ಧ ಮಾಡಿದ್ದೀನಿ. ಈ ಸಾರಿ ನನಗೇನಾಗಿದೆಯೋ ಗೊತ್ತಾಗ್ತಾ ಇಲ್ಲ, ಎಲ್ಲ ಹಂಗೆ ಅರ್ಧಂಬರ್ಧ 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 ಮಾಡಿಟ್ಟಿದ್ದೀನಿ. ಟೈಮ್ ಆಗ್ತಾಯಿದೆ, ತಿಂದ್ಬಿಟ್ಟು ಸಿಗ್ತೀನಿ. ಬಾಯ್.